Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Big boss ಮನೆ ಹೋದಾಗ ಏನೋ ಒಂದು ಪಡಿತೀವಿ ಅಂತ ಹೇಳ್ತಾರೆ. ಈಗ ನಿಮ್ಮಲ್ಲಿ ಒಳ್ಳೆಯ ಸ್ನೇಹ ಬಿಲ್ಡ್ ಆಗಿಬಿಟ್ಟಿದೆ. ಧನುಷ್ ಮತ್ತು ನಿಮ್ಮದು ಸ್ನೇಹ ತುಂಬ ನಮಗೂ ನೋಡೋಕೆ ಖುಷಿ ಅನಿಸುತ್ತೆ. ನಿಮ್ಮಿಬ್ಬರ ಸ್ನೇಹದ ಬಗ್ಗೆ ಮಾತಾಡೋದಾದ್ರೆ, ಗಿಲ್ಲಿ ಬಗ್ಗೆ ಮಾತಾಡೋದಾದ್ರೆ, ಕಾವ್ಯನ ಬಗ್ಗೆ ಮಾತಾಡೋದಾದ್ರೆ, ಈ ಮೂರು ಜನದ ಬಗ್ಗೆ ಏನಿದೆ ನಿಮ್ಮ ಅಭಿಪ್ರಾಯ ಅಂತ ಹೇಳಿ.
ಸಿ, ಧನುಷ್ ನಂದು ಏನಕ್ಕೆ ಅಷ್ಟು ಕನೆಕ್ಟ್ ಆಯಿತು ಅಂದರೆ, ನಾನು ಯಾವ ಥರ ಯೋಚನೆ ಮಾಡ್ತೀನಿ ಒಂದು ಸಿಚುವೇಶನ್ನ, ಅವನು ಅದೇ ಥರ ಯೋಚನೆ ಮಾಡ್ತಾನೆ.
ಹ್ಮ್ ಹ್ಮ್
ಇವಾಗ ಅನ್ನೆಸೆಸರಿಯಾಗಿ ಜಗಳ ಆಡೋದು ನಮ್ಮಿಬ್ಬರಿಗೂ ಬರಲ್ಲ. ಇವಾಗ ತಪ್ಪು ಅಂತಂದಾಗ ನಾವಿಬ್ಬರು ಸ್ಟ್ಯಾಂಡ್ ತೊಗೊಂಡಿರೋದು ತುಂಬ ಸಲ ಉಂಟು.
ಹ್ಮ್
ನೀನು ತಪ್ಪು ಮಾಡ್ತಿದ್ಯಾ ಅಂದಾಗ ಕರೆಕ್ಟ್.
ಹ್ಮ್
ಇವಾಗ ಒಂದು ಏನೇ ಒಬ್ಬರು ತಪ್ಪು ಮಾಡ್ತಿದಾರೆ ಅಂತ ನಮ್ಗೆ ಅನ್ಸೋಕ್ಕಿಂತ ಮುಂಚೆ ಫಸ್ಟ್ ಅವ್ರದ್ದು ಆ್ಯಕ್ಚುಲಿ ತಪ್ಪಿದೆಯಾ ಇಲ್ವ ಅಂತ ಕ್ಲಾರಿಟಿ ಬೇಕಾಗತ್ತೆ.
ಹ್ಮ್
ಆ ಕ್ಲಾರಿಟಿ ತಿಳ್ಕೊಂಡು, ನಾನು ಫಸ್ಟು ಕ್ಲಾರಿಟಿ ತಿಳ್ಕೊಂಡು ಮಾತಾಡೋ ವ್ಯಕ್ತಿ.
ಹ್ಮ್ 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 ಹ್ಮ್
ಧನುಷು ಅದೇ ಥರ ಮಾಡೋ ವ್ಯಕ್ತಿ, ಸುಮ್ಮನೆ ಕಿರ್ಚಾಡೋ ವ್ಯಕ್ತಿ ಅಲ್ಲ ಅವನು. ಸೊ ಅದರಿಂದ ಇಬ್ಬರಿಗೂ ಕನೆಕ್ಷನ್ ಚೆನ್ನಾಗಾಯಿತು. ಯಾಕಂದರೆ ನಮ್ಮಿಬ್ಬರದು ಒಪಿನಿಯನ್ಸ್ ಆಗಲಿ, ಒಂದು ಸಿಚುವೇಶನ್ ಮೇಲೆ ಸ್ಟ್ಯಾಂಡ್ ಆಗಲಿ ತುಂಬ ಸಿಮಿಲರ್ ಆಗಿತ್ತು.
ಹ್ಮ್ ಹ್ಮ್
ನಾವು ಮಾತಾಡಿದಾಗೂ ಕೂಡ ನಾವೇನೇ ಹೇಳಿ, ಇವಾಗ ಯಾರೋ ಇಬ್ಬರು ಜಗಳ ಆಡ್ತಿದ್ದಾರೆ ಅಂದಾಗ ನನ್ನ ಒಪಿನಿಯನ್, ಬ್ರೋ ಈ ಥರ ಆಯಿತು, ಅವ್ರು ಆ ಥರ ಮಾಡಿದ್ರು ಅಂದಾಗ, ಹೌದಲ್ಲ ಬ್ರೋ, ನಾವು ಇವಾಗ ಅವ್ರು ತಪ್ಪು ಮಾಡಿದ್ರೆ ಹೇಳ್ಬೋದು, ಅವ್ರ ಪ್ರಕಾರ ಅವ್ರು ಕರೆಕ್ಟಾಗೇ ಇದ್ದಾರೆ, ಇವ್ರ ಪ್ರಕಾರ ಇವ್ರು ಕರೆಕ್ಟಾಗೇ ಇದ್ದಾರೆ.
ಹ್ಮ್
ಅವರಿಬ್ಬರ ಮಧ್ಯ ಇವಾಗ ಇಬ್ಬರು ತಪ್ಪಿದ್ರೆ ಇಬ್ಬರು ಸರಿ ಇರ್ತಾರೆ ಅಂತ ಅನಿಸ್ತಾ ಇರುತ್ತೆ.
ಹ್ಮ್
ನಾವು ಅಲ್ಲಿ ಹೋಗಿ ಏನು ಮಾತಾಡೋಕ್ಕೆ ಸಾಧ್ಯ?
ಹ್ಮ್
ಆಮೇಲೆ ನಮ್ಮಿಬ್ಬರ ಜೊತೆ ಹೇಗಾಗ್ತೈತೆ ಅಂದರೆ, ಇವಾಗ ನಮ್ಮ ಜೊತೆ ಏನೋ ಜಗಳ ಇಲ್ಲ ಸಿಚುವೇಶನ್ ಆದಾಗ ನಾವು ಎಕ್ಸ್ಪ್ಲೇನ್ ಮಾಡೋ ರೀತಿಲಿ ಅವ್ರ ಹತ್ರ ರೆಸಿಪ್ರೊಕೇಟೇ ಮಾಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಇವಾಗ ನಾವು ಅಂತಂದರೆ ಅವರು ಏನೇ ಜಗಳ ಆಡ್ಬೋದು. ನೀವು ಮಾಡ್ತಿರ್ದಿದ್ದು ತಪ್ಪು ಅಂತ ಹೇಳಿದಾಗ, ಹೌದು ನನಗೆ ಆ ಥರ ಅರ್ಥ ಆಗಿರಲಿಲ್ಲ, ಇವಾಗ ಅರ್ಥ ಆಯಿತು, ಸಾರಿ ಅಂದ್ಬಿಟ್ರೆ ನೀವೇನು ಜಗಳ ಆಡ್ತೀರಾ?
ಹ್ಮ್
ಸೊ ನಮ್ಮಿಬ್ಬರ ವಿಷಯದಲ್ಲಿ ಹಾಗೆ ಆಗ್ತೈತಿ. ಯಾರೇ ಬಂದು ನಾವಿದು ತಪ್ಪು ಅಂತ ಹೇಳಿದಾಗ ಅವ್ರು ಒಪ್ಕೊಂಡ್ಬಿಡೋರು, ಅದನ್ನು ಒಪ್ಕೊಂಡು ಮುಂದೆ ಹೋಗ್ಬಿಡೋರು.
ಹ್ಮ್
So we could not talk back. So Dhanush ಜೊತೆ ಅದೊಂದು ಕಂಫರ್ಟ್ ಝೋನ್ ಇತ್ತು. ಆಮೇಲೆ ನಮ್ಮ ಥಿಂಕಿಂಗ್ ಸೇಮ್ ಇತ್ತಲ್ಲ, so we connected a lot.
Okay.
ಆಮೇಲೆ ಗಿಲ್ಲಿ ಅಂತ ಬಂದಾಗ ನಮ್ಮ ಇಡೀ ಮನೆಗೆ I think energy was Gilli.
ಹ್ಮ್.
ಯಾಕಂದರೆ ನಾವು ಎಷ್ಟೊಂದು ಜನ ಸೈಲೆಂಟಾಗಿದ್ವಿ, ಗಿಲ್ಲಿ ಅಂತೂ 24 ಗಂಟೆ ಅಯ್ಯೋ ಸೈಲೆನ್ಸೇ ಇರಲಿಲ್ಲ.
ವಟ ವಟ. ಹ್ಮ್.
ಅವನಿದ್ದಾನಂದರೆ ಮಾತಿರ್ತಾಯಿತ್ತು.
ಹೆಂಗೆ ಸರ್ ನಿಜವಾಗ್ಲೂ ಆ ವ್ಯಕ್ತಿ ಹೆಂಗೆ? ಅಂದ್ರೆ ಈಗ ನಿನ್ನೆನೂ ಚರ್ಚೆ ಆಗ್ತಾ ಇತ್ತು, ಫುಟೇಜ್ ತಗೊಳ್ತಾನೆ, ಬೇರೆ ಯಾರೋ ಜಗಳ ಇದ್ದಾಗ ಅಲ್ಲಿ ಬಂದು ನಿಂತ್ಕೋತಾನೆ, ಅಲ್ಲೇನೋ ಬಂದು ಮಾತಾಡಿ ಅದೇ ಫುಟೇಜ್ ತಗೊಳ್ಳೋದು, ಅದನ್ನ ಪ್ಲಸ್ ಮಾಡ್ಕೋತಾನೆ, ಇನ್ನೊಬ್ರು ಜಗಳ, ಈ ಥರದ್ದೆಲ್ಲ ಮಾತುಗಳು ಆಗಾಗ ಕೇಳಿ ಬರ್ತದಲ್ಲ. ನಿಜಕ್ಕೂ ಗಿಲ್ಲಿ ಹೇಗೆ ನೀವು ಕಂಡಂತೆ ಹೇಳಿ?
ಮ್ಯಾಮ್, ಆನೆಸ್ಟ್ಲಿ ಹೇಳ್ಬೇಕಂದ್ರೆ ನಾನು ರಿಯಾಲಿಟಿ ಶೋ ಮಾಡಿಲ್ಲ.
ಹ್ಮ್
So I don't know what is footage ತೊಗೊಳೋದು, what is content, what is promo shot, ಅವೆಲ್ಲ ನನಗೆ ಗೊತ್ತಿಲ್ಲ.
ಹ್ಮ್. ಹೌದು. ಹ್ಮ್
ಮೇ ಬಿ ಅವ್ನು ರಿಯಾಲಿಟಿ ಶೋ ಮಾಡಿರೋದ್ರಿಂದ ಅವ್ನಿಗೆ ಗೊತ್ತಿರ್ಬೋದೇನೋ. ಆಮೇಲೆ ಇವರೆಲ್ಲ ಹೇಳಿದಾಗ ಅವ್ನು ಫುಟೇಜ್ ತೊಗೋತಾನೆ ಅಂದಾಗ ನನಗನ್ಸುತ್ತೆ ಅದೇ ಫುಟೇಜ್ ತೊಗೊಳೋದಂದ್ರೇನು?
ಹ್ಮ್ ಹ್ಮ್.
ಯಾಕೆಂದ್ರೆ ಅವ್ನು ನ್ಯಾಚುರಲಾಗಿ ಹೇಗಿದ್ದ ಹಾಗೆ ಇದ್ದ ಅಂತ ನನಗನ್ಸುತ್ತೆ.
ಹೌದು.
ಅದು ಫುಟೇಜ್ ತೊಗೊಳೋದು ಅಂತ ನನಗೇನು ಅನಿಸಿಲ್ಲ.
ಹ್ಮ್
ಇವಾಗ ಯಾರೊಬ್ಬರು ಒಬ್ಬರು ವ್ಯಕ್ತಿತ್ವ ಆಗಿರ್ತಾರೆ, ಇಬ್ಬರು ಜಗಳ ಆಡ್ತಾ ಇರ್ತೀವಿ ಅಂದ್ಕೊಳ್ಳಿ, ನನಗೆ ಅಲ್ಲಿ ಇರೋದು ಆ ಜಗಳ ಇಷ್ಟನೇ ಇಲ್ಲ, ನನಗೇನೋ ಸ್ಟುಪಿಡ್ ಅನಿಸ್ತಾ ಇದೆ ಅಂದರೆ ನಾನು ಅಲ್ಲಿಂದ ಹೊರಗೆ ಹೋಗ್ಬಿಡ್ತೀನಿ, ಸುಮ್ಮನೆ ತಲೆ ಕೆಡ್ಸ್ಕೊಳೋದು ಅಂತ.
ಹ್ಮ್ ಹ್ಮ್. ಹೌದು.
ಬಟ್ ಗಿಲ್ಲಿ ಆಗಲ್ಲ.
ಹ್ಮ್
ಅವನಂದರೆ ಇಬ್ಬರು ಜಗಳ ಆಡ್ತಿರ್ತಾರೆ, ಅವ್ನಿಗೇನೋ ಅದರಲ್ಲೂ ಒಂದು ಕಾಮಿಡಿ ಕಾಣಿಸ್ತಾ ಇರುತ್ತೆ. ಐ ಹೌದಾ ಅಣ್ಣ ನೀನು ಹಿಂಗ, ಅಣ್ಣ ಹಿಂಗ, ಅವ್ನ ಕ್ಯಾರೆಕ್ಟರ್ ಅದು.
ಹ್ಮ್ ಹ್ಮ್ ಹ್ಮ್. ಹಂಗೆ.
ಸೊ ಎಲ್ಲೋ ಅವ್ನು ಫುಟೇಜ್ ತೊಗೊಳಕ್ಕೆ ಮಾಡ್ತೇನೆ ಅಂತ ಅನ್ನಿಸ್ಲಿಲ್ಲ.
ಹ್ಮ್
ಅವ್ನ ಕ್ಯಾರೆಕ್ಟರೇ ಆಗಿ is very lively, very energetic, ಎಲ್ಲದರಲ್ಲೂ ಕಾಮಿಡಿ ಹುಡುಕೋಂಥ ವ್ಯಕ್ತಿ.
ಹ್ಮ್ ಹ್ಮ್.
ಸೊ ಫುಟೇಜ್ಗೋಸ್ಕರ ಮಾಡ್ತೇನೆ ಅಂತ ಅನಿಸಿಲ್ಲ ನನಗೆ.
ಕ್ರೇಜ್ ಬಗ್ಗೆ ಗೊತ್ತಾಯ್ತಾ ಸರ್? ಗಿಲ್ಲಿ ಕ್ರೇಜ್ ಬಗ್ಗೆ ಏನು ಇಲ್ಲಿ ಹೊರಗಡೆ ಇನ್ನೂ ಗೊತ್ತಿಲ್ಲ.
ಇಲ್ಲ ಮ್ಯಾಮ್, ಇನ್ನೂ ಗೊತ್ತಿಲ್ಲ ಏನಾಗಿದೆ, ನೀವೇ ಹೇಳ್ಬೇಕು.